ಮೋದಿಯವರು ನಮ್ಮ ದೇಶವನ್ನ ಜಗತ್ತಿಗೆ ಕಣ್ತೆರೆದು ನೋಡುವ ಹಾಗೆ ಮಾಡಿದ್ದಾರೆ ಅಂತ ಬಿಜೆಪಿಯ ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್ ಗುಳಗಣ್ಣನವರು ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಸಾಯಿ ಪ್ಯಾಲೇಸ್ ಆವರಣದಲ್ಲಿ ಕೊಪ್ಪಳ ಲೋಕಸಭಾ ಚುನಾವಣಾ ಪ್ರಯುಕ್ತ ಭೂತ ವಿಜಯ ಅಭಿಯಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿಯವರ ಹತ್ತು ವರ್ಷಗಳ ಭ್ರಷ್ಟಾಚಾರ ಮುಕ್ತ ಆಡಳಿತ ವೈಖರಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ಎಂದರು. ದೇಶದ ಸರ್ವಾಂಗೀಣ ಪ್ರಗತಿಗೆ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು. ದೇಶಕ್ಕೆ ಮೋದಿ, ಜಿಲ್ಲೆಗೆ ಡಾಕ್ಟರ್ ಬಸವರಾಜ್ ಕ್ಯಾವಟರ ಸಂಸದರಾಗಬೇಕು. ಈ ನಿಟ್ಟಿನಲ್ಲಿ ಪಕ್ಷದ ಪ್ರತಿಯೊಬ್ಬ ಕಾಳಜಿ ವಹಿಸಿ ಅಭ್ಯರ್ಥಿ ಗೆಲುವಿಗೆ ಶ್ರಮ ವಹಿಸಿ ಕೆಲಸ ಮಾಡಬೇಕು ಅಂತ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ ಹೇಳಿದರು. ಅಭ್ಯರ್ಥಿಯಾದ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಮಾತನಾಡಿ, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಪಕ್ಷದ ಎಲ್ಲ ಹಿರಿಯರ ಸಲಹೆ ಸಹಕಾರದ ಮೇರೆಗೆ ಕೆಲಸ ಮಾಡುವ ಅಭಿಲಾಷೆ ಇಟ್ಟುಕೊಂಡಿದ್ದೇನೆ. ವೈದ್ಯಕೀಯ ಕ್ಷೇತ್ರ ಜೊತೆಗೆ ಜನರ ಸೇವೆ ಮಾಡುವ ಇಚ್ಛೆಯಿಂದ ರಾಜಕಾರಣಕ್ಕೆ ಬಂದಿದ್ದೇನೆ ವಿನಃ ಬೇರೆ ಉದ್ದೇಶ ಇಲ್ಲ ಅಂದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಹಾಲಪ್ಪ ಆಚಾರ್, ಮಾಜಿ ಸಚಿವ ವೆಂಕಟರಾವ್ ನಾಡನಗೌಡ, ಮಾಜಿ ಶಾಸಕರಾದ ಬಸವರಾಜ್ ದಡ್ಡೇಸ್ಕೂರ್, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯ್ಕ್, ಸಿವಿ ಚಂದ್ರಶೇಖರ್, ಕರಿಯಪ್ಪ, ಮಾರುತಿ ಹೊಸಮನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಸುರೇಶ್ ಭೂಮರೆಡ್ಡಿ, ಚಂದ್ರಶೇಖರ ಪಾಟೀಲ, ಬಿಜೆಪಿ ಲೋಕಸಭಾ ಸಂಚಾಲಕ ಗಿರಿಗೌಡರು, ರಾಜು ಬಾಕಳೆ, ಈಶಪ್ಪ ಶಕುಂತಲ್ ಮಾಲಿ ಪಾಟೀಲ್, ವೀರೇಶ್ ದ್ಯಾಮಣ್ಣ ಡೊಳ್ಳಿ ಹಾಗೂ ಇನ್ನುಳಿದ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ರು. Chennaiah Hiremath, N K S T V four, Kukanur.
ಶಾಸಕರು, ಮಾಜಿ ಸಚಿವರು ಅವರು ಕೂಡ ಬಹುಶಃ ಒಂದು ಮಾತನ್ನು ಹೇಳಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿ ಬಹಳ ಕಡಿಮೆ ಓದಿದ್ದಾರೆ, ಅರ್ಥಶಾಸ್ತ್ರದ ಬಗ್ಗೆ ಮತ್ತು ರಾಜಕೀಯ ಶಾಸ್ತ್ರದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಬಹುಶಃ ರಾಯರೆಡ್ಡಿಯವರಷ್ಟು ಬುದ್ಧಿವಂತರು ಅವ್ರು ಆಗಿರ್ಲಿಕ್ಕಿಲ್ಲ, ಅವ್ರಿಗೆ ಕಡಿಮೆ ಜ್ಞಾನ ಇರ್ಬೋದು ಅಂತ ನಾ ಅವ್ರು ಹೇಳಿದ್ದಾರೆ. ಬಹುಶಃ ನಿಮಗೆ ಸಾಮಾಜಿಕ ಪರಿಕಲ್ಪನೆ ಇಲ್ಲದೆ ಇರ್ತಕ್ಕಂಥ ಒಬ್ಬ ಶಾಸಕರು ಯಾರಾದ್ರೂ ಇದ್ರೆ ಅದು ರಾಯರೆಡ್ಡಿಯವರು ಅಂತಕ್ಕಂಥ ಮಾತನ್ನು ಬಹುಶಃ ತಾವು ಹೇಳೋದು ಬಯಸ್ತಾರೆ. ನೀವು ಇವ್ರೇನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಎಲ್ಲ ಕ್ಷೇತ್ರದಲ್ಲೂ ನಾನು ಬಹಳ ಶಾಣೆ ಇದ್ದೀನಿ, ಯಾಕಂದ್ರೆ ಮಂತ್ರಿಗಿರಿ ತಪ್ಪಿಸಿ ನೀನು ಹೆಚ್ಚು ಕಡಿಮೆ ಆದಿತ್ತು ಬಾ ಅಂತೇಳಿ ಒಂದು ನಿಗಮ ಒಂದು ಇದನ್ನು ಕೊಟ್ಟಿದ್ದಾರೆ ಅವ್ರು. ಯಾವುದು ಆರ್ಥಿಕ ಸಲಹೆಗಾರ ಅಂತ. ಬಹುಶಃ ಅದನ್ನು ಅವ್ರು ಏನು ತಿಳ್ಕೊಂಬಿಟ್ರ ಅಂತಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ನನ್ಗೆ ಕೊಟ್ರು ಅಂತ ತಿಳ್ಕೊಂಬಿಟ್ರ. ಬಹುಶಃ ಜನ ಭಾಳ ತೀರ್ಮಾನ ಮಾಡಿ, ಜನ ಭಾಳಷ್ಟು ಬುದ್ಧಿವಂತರಿದ್ದಾರೆ. ಇಂತಾಗಲೇ ನೀವು ಸಂಸತ್ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾಳ ಸಲ ಹೇಳಿದೆ ನಾನು, ಹಳಿ ಇಲ್ದೇನೆ ರೈಲು ಓಡಿಸಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ರಾಯರೆಡ್ಡಿ ಅವರು ಮಾತ್ರ. ಬಹುಶಃ ಸ್ವಲ್ಪ ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಕೊಂಡು ಮಾತಾಡ್ತಕ್ಕಂಥದ್ದು ಭಾಳ ಉತ್ತಮ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಈಗಾಗಲೇ ಪರಣ್ಣ ಸಾಹೇಬ್ರು ಹೇಳಿದರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವರು ಕೂಡ ಅಧಿಕಾರದ ಮತದಲ್ಲಿ ಮೋದಿ ಮೋದಿ ಅಂದ್ರೆ ಕಪಾಳಕ್ಕೆ ಬಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇವತ್ತು ಏನಾಗಿದೆ ಅವ್ರ ಪರಿಸ್ಥಿತಿ ಅಂತ ನೋಡಿದೆ, ಎಲ್ಲಿ ಹೋದರೂ ಕೂಡ ಮೋದಿ ಮೋದಿ ಅಂತಕ್ಕಂಥ ಪಡೆನೇ ಅವರಿಂದ ಬೆನ್ನತ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಬಹುಶಃ ಹೇಳಿದೆ ನಾನು ಈಗಾಗಲೇ, ಈ ದೇಶದ ಎಂಬತ್ತು ಪರ್ಸೆಂಟ್ ಜನ ಮೋದಿಯವ್ರನ್ನ ಇಚ್ಛೆ ಪಡ್ತಾರೆ, ಮೋದಿ ಮೋದಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ನೀವು ಒಬ್ಬೊಬ್ಬನ ಹೊಡೆಯಕತ್ತಿ ನಿಮ್ಮ ಕೈಯೇ ಬಿದ್ದು ಹೋಗ್ಬಿಡುತ್ತೆ, ಮತ್ತೆ ಕೈ ಹುಡುಕಾಡ್ಬೇಕಾಗುತ್ತೆ ಇವ್ರು ಎಲ್ಲೈತೆ ಅಂತೇಳಿ. ಅಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಇದ್ದಾರೆ. ಗ್ಯಾರಂಟಿ ಕಾರ್ಡ್ಗಳನ್ನು ಗ್ಯಾರಂಟಿ ಬಿಟ್ಟರೆ ಅವ್ರು ಏನೇನು ಅಭಿವೃದ್ಧಿ ಕೆಲಸಗಳಿಲ್ಲ. ನಾನು ಕೂಡ ಶಾಸಕನಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ಕುಷ್ಟಗಿ ಕ್ಷೇತ್ರದ ಶಾಸಕನಾಗಿ ಈಗ ಒಂದು ವರ್ಷ ಕಾಲ ಹೆಚ್ಚು ಕಡಿಮೆಗಾಗಿ ಕೆಲಸ ಮಾಡ್ತಾ ಇದ್ದೇನೆ. ಒಂದು ಲೆಟ್ರಿಗೆ ಕೂಡ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಮಾತಿದ್ರೆ ಬರೀ ಗ್ಯಾರಂಟಿ, ಯಾವುದೇ ಒಂದೇ ಒಂದು ರೂಪಾಯಿ ಕೂಡ ಅಭಿವೃದ್ಧಿ ಕೆಲಸ ಇವತ್ತಿನವರೆಗೂ ಆಗಿಲ್ಲ.